ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಗಿಲ್ಲಿ ಕುರಿತಾಗಿ ಮತ್ತೆ ಕಾವ್ಯ ಕುರಿತಾಗಿ ಅವರ ಸ್ನೇಹದಲ್ಲಿ ಏನೋ ಒಂದು ಬ್ರೇಕ್ ಬಂದಿದೆ. ಆ ಒಂದು ಬ್ರೇಕ್ ನ ಕುರಿತಾಗಿ ಈಗ ಒಂದು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಪ್ರೋಮೋನ ಟ್ಯಾಗ್ ಲೈನ್ ಸಹ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅದೇನಪ್ಪಾ ಅಂದ್ರೆ ಹಾರ್ಟ್ ಬ್ರೇಕ್ ಗಿಂತ ಸ್ನೇಹದ ಫ್ರೆಂಡ್ಶಿಪ್ ನ ಬ್ರೇಕಪ್ ತುಂಬಾ ನೋವು ಅನ್ನೋ ತರ ಒಂದು ಟ್ಯಾಗ್ ಲೈನ್ ಮೂಲಕ ಈಗ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಮೊದಲಿಗೆ ಪ್ರೋಮೋನ ಕುರಿತಾಗಿ ನಾವು ಮಾತಾಡೋದಕ್ಕಿಂತ ಮುಂಚೆ ಒಂದು ಕ್ಲಾರಿಫಿಕೇಶನ್ ಕೊಡ್ಬೇಕು. ಅದೇನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಇಬ್ರಿಗೂ ಸಹ ಅವ್ರಿಬ್ರ ಮಧ್ಯೆ ಇರೋದು ಸ್ನೇಹ ಅನ್ನೋದು ಅವ್ರಿಬ್ರಿಗೂ ಕ್ಲಾರಿಫಿಕೇಶನ್ ಇದೆ ಅಂಡ್ ಅವ್ರಿಬ್ರಿಗೂ ಕ್ಲಾರಿಟಿ ಇದೆ. ಸೊ ಅದರ ಕುರಿತಾಗಿ ಗಿಲ್ಲಿ ಅಭಿಮಾನಿಗಳು ಕಾವ್ಯ ಅವ್ರನ್ನ ದೂಷಣೆ ಮಾಡೋದು ಅಥವಾ ಕಾವ್ಯ ಅಭಿಮಾನಿಗಳು ಗಿಲ್ಲಿ ಅವ್ರನ್ನ ದೂಷಣೆ ಮಾಡೋದು ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಅವ್ರಿಬ್ರಿಗೂ ಕ್ಲಿಯರ್ ಅಂತ ಕ್ಲಾರಿಟಿ ಇದೆ. ಎಷ್ಟೋ ಸಂದರ್ಭಗಳಲ್ಲಿ ಅವರು ಸಹ ಮಾತಾಡಿದರೆ ಕೇವಲ ಸ್ನೇಹದಲ್ಲಿ ಆ ಒಂದು ಬಾಂಡ್ ಇತ್ತು ಅಥವಾ ಒಂದು ಕ್ಲೋಸ್ನೆಸ್ ಇತ್ತು. ಸೊ ಅದಕ್ಕೆ ಈಗ ಎಲ್ಲೋ ಒಂದ್ ಕಡೆ ರಿಷಾ ಅವರ ಮಾತುಗಳಿಂದ, ರಿಷಾ ಅವರೇನೋ ಒಂದು ತಂತ್ರದಿಂದ ಅದಕ್ಕೆ ಒಂದು ಬ್ರೇಕ್ ಬಿದ್ದಿದೆ ಅಂತ ಹೇಳ್ಬೋದು. ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ನಾವು ಮಾತಾಡೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಎರಡೂ ಕಡೆಯಿಂದ ಸರಿ ಅಂತಾನೆ ನಮ್ಗೆ ಕಾಣಿಸುತ್ತೆ. ಗಿಲ್ಲಿ ಅವ್ರ ಪರವಾಗಿ ನಾವು ಯೋಚನೆ ಮಾಡೋದಾದ್ರೆ ಯಾರೋ ಹೇಳಿದ ಮಾತಿಗೆ ಕಾವ್ಯ ಅವ್ರು ಈ ತರ ಹರ್ಟ್ ಆಗಿ ನನ್ನ ಹತ್ರ ಬಂದು ಮಾತಾಡ್ಬೇಡ, ರೇಗಿಸ್ಬೇಡ ಅಂತ ಹೇಳಿದ್ ಕರೆಕ್ಟ್ ಅಲ್ವಲ್ಲ? ಸ್ನೇಹಕ್ಕೆ ಆ ಒಂದು ಇದಿತ್ತಲ್ವಾ ನಮ್ಮ ಸ್ನೇಹದಲ್ಲಿ, ನಾನು ಸಹ ಏನೋ ಒಂದು ಫನ್ನಿ ಮೇಲೆ ರೇಗಿಸ್ತಾ ಇದ್ದೆ, ಕಾವ್ಯ ಸಹ ತಗೊಂತಾ ಇದ್ಲಲ್ವಾ ಅನ್ನೋ ಒಂದು ಭಾವನೆ ಅವರಲ್ಲೂ ಇರುತ್ತೆ. ಕಾವ್ಯಲ್ಲಿ ಎಲ್ಲೋ ಒಂದ್ ಕಡೆ ಪ್ರತಿ ಸರಿ ನಾನು ಆನ್ಸರ್ ಮಾಡ್ತಾನೆ ಇರ್ಬೇಕಲ್ಲ, ಪ್ರತಿ ಸರಿ ನಾನು ಗಿಲ್ಲಿ ವಿಚಾರದಲ್ಲಿ ಮಾತು ಕೇಳ್ತಾನೆ ಇರ್ಬೇಕಲ್ಲ, ಗಿಲ್ಲಿ ಜೊತೆಯಲ್ಲಿ ಮತ್ತೆ ಗಿಲ್ಲಿ ರೇಗಿಸ್ತಾ ಇರೋದ್ರಿಂದನೇ ಅಲ್ವಾ ಇಷ್ಟೊಂದು ಮಾತೆಲ್ಲ ಬರ್ತಾ ಇರೋದು. ಕೇವಲ ಮಾತಾಡೋಣ, ರೇಗಿಸೋದು ಅಥವಾ ಬೇರೆಯವ್ರನ್ನ ಟಾಂಟ್ ಮಾಡೋ ತರ ನನ್ನ ಹೆಸರು ತಗೊಳ್ಳೋದು ಬೇಡ ಅಂತ ಕಾವ್ಯವ್ರಿಗೂ ಸಹ ಅನ್ಸಿರ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಕಾವ್ಯವ್ರ ಪರವಾಗಿ ಕಾವ್ಯವರು ಕರೆಕ್ಟ್ ಇದ್ದಾರೆ, ಗಿಲ್ಲಿಯವ್ರ ಪರವಾಗಿ ಗಿಲ್ಲಿಯವರು ಸಹ ಕರೆಕ್ಟ್ ಇದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ನಾವು ಗಿಲ್ಲಿ ತಪ್ಪಿದೆ ಅಥವಾ ಕಾವ್ಯ ತಪ್ಪಿದೆ ಅಂತ ಮಾತಾಡೋದು ಅಷ್ಟೊಂದು ಸಮಂಜಸವಲ್ಲ. ಸೊ ದಯವಿಟ್ಟು ಯಾರು ಅಭಿಮಾನಿಗಳಿದ್ದಾರೆ, ಗಿಲ್ಲಿ ಅಭಿಮಾನಿಗಳು ಕಾವ್ಯ ಅವ್ರನ್ನ ಬೈಯೋದಾಗಿರ್ಬೋದು, ಟ್ರೋಲ್ ಮಾಡೋದಾಗಿರ್ಬೋದು, ಅದನ್ನ ನಿಲ್ಸ್ಬಿಡಿ. ಅಂಡ್ ಯಾರು ಕಾವ್ಯ ಅಭಿಮಾನಿಗಳಿದ್ದಾರೆ ಗಿಲ್ಲಿ ಅವ್ರನ್ನ ಅದು ಸ್ವಲ್ಪ ಚೆನ್ನಾಗಿ ಕಾಣಲ್ಲ. ಅಂಡ್ ಈಗ ಪ್ರೋಮೋನ ವಿಚಾರ ಮಾತಾಡೋದಾದ್ರೆ ಇಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಕಾವ್ಯ ಅವ್ರು ಬಂದು ಕೇಳ್ತಾ ಇದ್ದಾರೆ, ಯಾಕೆ ನನ್ನ ಮಾತಾಡ್ತಾ ಇಲ್ಲ, ಫಸ್ಟ್ ಯಾರು ಮಾತಾಡ್ಬಿಟ್ಟಿದ್ದು ಅಂತ. ಅಂಡ್ ಫ್ಲಾಶ್ ಬ್ಯಾಕ್ ಅಲ್ಲಿ ಇವರಿಬ್ಬರದ್ದು ಏನ್ ಡಿಸ್ಕಷನ್ ಆಗಿತ್ತು ಬೆಡ್ರೂಮ್ ಅಲ್ಲಿ ಅದನ್ನ ತೋರಿಸ್ತಾ ಇದ್ದಾರೆ. ಕಾವು ಅವ್ರು ನೀನ್ ಕಾವು ಕಾವು ಅಂತ ಇನ್ಮೇಲೆ ರೇಗಿಸ್ಬೇಡ ಅಂತ ಹೇಳ್ತಾ ಇರೋದು. ಅಂಡ್ ಗಿಲ್ಲಿ ಅವರು ಸರಿ ಬಿಡು, ನಾನು ಇನ್ ಮುಂದೆ ನಿನ್ನ ಹತ್ರ ಮಾತಾಡೋದಿಲ್ಲ ಅಂತ ಹೇಳ್ತಾ ಇರೋದು. ಫ್ಲಾಶ್ ಬ್ಯಾಕ್ ನ ಸಹ ಪ್ರೋಮೋದಲ್ಲಿ ತೋರಿಸ್ತಾ ಇದ್ದಾರೆ. ಅಂಡ್ ಇಲ್ಲಿ ನಿನ್ನ ಒಂದು ಏನು ಇದಕ್ಕೆ ಧಕ್ಕೆ ಬರೋ ತರ ನಾನು ಯಾವ ತರ ನಡ್ಕೊಂಡೆ ಅಂದ್ಬಿಟ್ಟು ಕೇಳ್ತಾ ಇದ್ದಾರೆ ಕಾವ್ಯ ಅವರು. ನಿನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬರೋ ತರ ನಾನು ಏನಾದ್ರು ನಡ್ಕೊಂಡ, ಏನಾದ್ರು ಮಾತಾಡ್ದ ಅನ್ನೋ ತರ. ಅಂಡ್ ಇಲ್ಲಿ ಗಿಲ್ಲಿ ಅವರು ನಾನು ನಿನ್ನ ರೇಗಿಸಿದ್ರೇನೆ ತನಗೆ ನಿನ್ಗೆ ಪ್ರಾಬ್ಲಮ್, ಅದಕ್ಕೆ ನಾನು ಮಾತಾಡೋದ್ ಬಿಟ್ಟಿದೀನಿ ಅಂತ ಕೇಳ್ತಾ ಇದ್ದಾರೆ. ಅಂಡ್ ಕಾವ್ಯ ಅವರು ಮನೆಯವ್ರ ಮುಂದೆ ಚೆನ್ನಾಗಿ ಕಾಣಲ್ಲ, ಮನೆಯವರೆಲ್ಲ ಇವಾಗ ನಿನ್ಗೆ ರೇಗಿಸ್ತಾ ಇರ್ತಾರೆ, ಮಾತಂತ ಇರ್ತಾರೆ, ಅದೆಲ್ಲ ನಿನ್ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿಲ್ವಾ, ಕೇವಲ ನಾನು ಮಾತಾಡಿದ್ದೆ ನಿನ್ಗೆ ಬೇಜಾರಾಯ್ತಾ ಅನ್ನೋ ತರ ಇಲ್ಲಿ ಕಾವ್ಯ ಅವರು ಸಹ ಕೇಳ್ತಾ ಇದ್ದಾರೆ. ಗಿಲ್ಲಿ ಕಡೆಯಿಂದ ಬರ್ತಾ ಇರೋಂತ ಉತ್ತರ ಏನಪ್ಪಾ ಅಂದ್ರೆ ಊರವರೆಲ್ಲ ಬೈಯೋದು ಒಂದು, ಬಟ್ ಮನೆಯವ್ರು ಬೈಯೋದು ಒಂಥರ ಆಗುತ್ತಲ್ಲ ಅಂದ್ಬಿಟ್ಟು ಇವ್ರು ಮಾತಾಡ್ಕೊಳ್ತಾ ಇದ್ದಾರೆ. ಅಂಡ್ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಟಾಸ್ಕ್ ನ ವಿಚಾರವಾಗಿ ಏನ್ ಬ್ಯಾಲೆನ್ಸಿಂಗ್ ಟಾಸ್ಕ್ ಇತ್ತು, ಆ ಒಂದು ಸಂದರ್ಭದಲ್ಲಿ ಸ್ಪಂದನ ಮತ್ತೆ ಗಿಲ್ಲಿ ಅವ್ರು ಮಾತಾಡ್ಬೇಕಾದ್ರೆ ಕಾವ್ಯ ಅವ್ರು ಮಾತಾಡಿದಾಗ ಗಿಲ್ಲಿ ಅವ್ರು ಸ್ವಲ್ಪ ಕಾಮಿಡಿ ವೇಲ ಟಾಂಟ್ ಕೊಡೋ ತರ ಮೂರನೇ ವ್ಯಕ್ತಿ ಇಲ್ಲಿ ಮಾತಾಡೋದು ಬೇಡ ಸ್ಪಂದನ, ನೀನು ನಾನು ಮಾತಾಡ್ತಾ ಇದೀವಲ್ವಾ ಅನ್ನೋ ತರ ಅರ್ಥ ಬರೋ ತರ ಕಾವ್ಯ ಅವ್ರಿಗೆ ಟಾಂಟ್ ಮಾಡೋ ತರ ಮಾತಾಡಿದ್ರು. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ಕಾವ್ಯ ಅವರು ಮೂರನೇ ವ್ಯಕ್ತಿ ಆದಾಗ ನಾನು ಇನ್ನೇನು ಮಾತಾಡೋದು ಬಿಡು ಅನ್ನೋ ತರ ಬೇಜಾರುಗೊಂಡು ಎದ್ದು ಹೋಗ್ತಾ ಇದ್ದಾರೆ. ಸೊ ಇದು ಪ್ರೋಮೋ ಈಗ ರಿಲೀಸ್ ಮಾಡಿದ್ದಾರೆ. ಪ್ರೋಮೋದಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ನಾವು ಚರ್ಚೆ ಮಾಡಿ ಅವ್ರ ಕರೆಕ್ಟ್ ಇವ್ರ ರಾಂಗ್ ಇದೆ, ಇಲ್ಲ ಅಂದ್ರೆ ಇವತ್ತಿನ ಎಪಿಸೋಡ್ ನಲ್ಲಿ ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋಂತ ಮಾತಾಡುವಂತ ಸನ್ನಿವೇಶಗಳೆಲ್ಲೂ ಇಲ್ಲ.
ಬಟ್ ಎಲ್ಲೋ ಒಂದ್ ಕಡೆ ನಿಜ ಮಾತಾಡ್ಬೇಕು ಅಂದ್ರೆ ಬಿಗ್ ಬಾಸ್ ಮನೆಗೆ ಜೋಡಿಯಾಗಿ ಬಂದಂತ ಕಾವ್ಯ ಮತ್ತೆ ಗಿಲ್ಲಿ ಅವರು ತುಂಬಾನೇ ಒಂಥರ ಫ್ರೆಂಡ್ಲಿ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ಕೊಳ್ತಾ ಇದ್ರು. ಎಂಟರ್ಟೈನ್ಮೆಂಟ್ ಸಹ ಚೆನ್ನಾಗಿತ್ತು. ಅವರಿಬ್ರು ಜೊತೆಲಿದ್ದಾಗಂತೂ ಕಾಮಿಡಿ ಅಂತೂ ತುಂಬಾ ಗುಡ್ ವೇಲ್ ಇತ್ತು. ಯಾರಿಗೂ ಹರ್ಟ್ ಮಾಡೋ ತರ ಇರ್ತಾ ಇರ್ಲಿಲ್ಲ, ತುಂಬಾ ಗುಡ್ ವೇಲೆ ಕಾಮಿಡಿ ಇರ್ತಾ ಇತ್ತು. ತುಂಬಾ ಚೆನ್ನಾಗಿ ಕಾಣಿಸ್ಕೊಳ್ತಾ ಇದ್ರು. ಗಿಲ್ಲಿ ಎಷ್ಟು ಹೈಲೈಟ್ ಆಗ್ತಾ ಇದ್ರು ಅಷ್ಟರ ಮಟ್ಟಿಗೆ ಅಲ್ಲ ಅಂದ್ರೂ ಕಾವ್ಯ ಅವ್ರ ಪರವಾಗಿ ಕಾವ್ಯ ಅವರು ಸಹ ಎಷ್ಟು ಎಲ್ಲೋ ಒಂದ್ ಕಡೆ ಗುಡ್ ಆಗಿ ಕಾಣಿಸ್ಕೊಳ್ತಾ ಇದ್ರು. ಬಟ್ ಎಲ್ಲೋ ಒಂದ್ ಕಡೆ ಆ ಒಂದು ಸ್ನೇಹಕ್ಕೆ ಬ್ರೇಕ್ ಬಿದ್ದಿದೆ. ಈಗ ಈ ಒಂದು ಸ್ನೇಹಕ್ಕೆ ಬ್ರೇಕ್ ಬೀಳ್ಸೋದ್ರಲ್ಲಿ ನಿಜವಾಗ್ಲೂ ರಿಷಾ ಅವ್ರು ಯಶಸ್ವಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ನಿಮ್ಗೆಲ್ಲರಿಗೂ ಗೊತ್ತು, ರಿಷಾ ಅವ್ರು ಪದೇ ಪದೇ ಗಿಲ್ಲಿ ಮತ್ತೆ ಕಾವ್ಯ ಸ್ನೇಹನ ಬ್ರೇಕ್ ಮಾಡ್ಲೇಬೇಕು. ಎಲ್ಲೋ ಒಂದ್ ಕಡೆ ಗಿಲ್ಲಿಯಿಂದ ಕಾವ್ಯ ಈ ಒಂದು ಬಿಗ್ ಬಾಸ್ ಮನೇಲಿ ಬರ್ತಾ ಇದ್ದಾಳೆ ಮುಂದೆಗೆ. ಅದನ್ನ ಬ್ರೇಕ್ ಮಾಡಿದ್ರೆ ಕಾವ್ಯ ಈಸಿ ಟಾರ್ಗೆಟ್ ಆಗ್ತಾಳೆ. ಅವಾಗ ನಾವು ಕಾವ್ಯವನ್ನು ತುಳಿದ್ಬಿಟ್ಟು ಮುಂದೆ ಬರ್ಬೋದು ಅಂತ ರಿಷಾ ಅವ್ರು ಪದೇ ಪದೇ ಅಶ್ವಿನಿ ಅವ್ರ ಹತ್ರ ಆಗಿರ್ಬೋದು ಮತ್ತೆ ರಾಶಿಕಾ ಹತ್ರ ಮಾತಾಡ್ತಾ ಇದ್ರು. ನಮ್ಗೆ ಎಪಿಸೋಡ್ ಗಳಲ್ಲೆಲ್ಲ ಕಾಣ ಸಿಗ್ತಾ ಇತ್ತು. ಎಲ್ಲ ಒಂದ್ ಕಡೆ ಅವ್ರು ಏನ್ ಪ್ಲಾನ್ ಮಾಡಿದ್ರು, ಮಾಸ್ಟರ್ ಪ್ಲಾನ್ ಏನ್ ತಂತ್ರ ಮಾಡಿದ್ರು, ಅವ್ನ ತಂತ್ರ ಈಗ ಯಶಸ್ವಿ ಆಗಿದೆ. ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಮತ್ತೆ ಇದ್ದಂತ ಸ್ನೇಹ ಬ್ರೇಕ್ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಇವ್ರಿಬ್ರು ಮಧ್ಯೆ ಇರೋ ಸ್ನೇಹ ಅಷ್ಟು ಬೇಗ ಬ್ರೇಕ್ ಆಗಲ್ಲ ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ನಿನ್ನೆ ಲೈವ್ ನ ನೋಡಿದಾಗ, ಅಟ್ಲೀಸ್ಟ್ ಇವತ್ತಿನ ಲೈವ್ ನ ನೋಡಿದಾಗ ಸಹ ಅವರಿಬ್ರು ಮಾತಾಡ್ಕೊಳ್ತಾನೆ ಇದಾರೆ, ಜೊತೆಲೇ ಇದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ಮೊದಲಿದ್ದಷ್ಟು ಕ್ಲೋಸ್ನೆಸ್ ಆಗಿರ್ಬೋದು, ಒಬ್ರನ್ನೊಬ್ರು ರೇಗಿಸೋದಾಗಿರ್ಬೋದು, ಗಿಲ್ಲಿ ಕಡೆಯಿಂದ ಪದೇ ಪದೇ ಕಾವು ಅನ್ನೋ ವರ್ಡ್ ಆಗಿರ್ಬೋದು, ಅದು ನಮಗೆ ಕಾಣ ಸಿಗ್ತಾ ಇಲ್ಲ. ಬಟ್ ಇವರಿಬ್ರು ಫ್ರೆಂಡ್ಶಿಪ್ ಬ್ರೇಕ್ ಆಗೋದಂತೂ ಡೌಟೆ ಅಂತ ಅನ್ಸುತ್ತೆ. ಮತ್ತೆ ಇವರಿಬ್ರು ಏನಾದ್ರೂ ಗಲಾಟೆ ಆದಾಗ ಇಲ್ಲ ಬೇರೆ ಕಂಟೆಸ್ಟೆಂಟ್ ಗಳು ಇವ್ರ ಬಗ್ಗೆ ಮಾತಾಡಿದಾಗ 100% ಮತ್ತೆ ಅವ್ರು ಒಂದಾಗ್ತಾರೆ ಅನ್ನೋ ಒಂದು ಭಾಸ ನನಗಾಗ್ತಾ ಇದೆ. ನಿಮ್ಮ ಅಭಿಪ್ರಾಯ ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ಒಂದು ವಿಚಾರದಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಇಬ್ಬರು ಪರವಾಗಿ ಯೋಚನೆ ಮಾಡೋದಾದ್ರೆ ಗಿಲ್ಲಿ ಥಿಂಕಿಂಗ್ ಕರೆಕ್ಟ್ ಆಗಿದೆ, ಇವ್ರ ಕಾವ್ಯ ಅವ್ರ ಥಿಂಕಿಂಗ್ ಕರೆಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮನೇಲಿ ಪ್ರತಿ ಸಾರಿ ಯಾರಿಗೋ ಒಬ್ರಿಗೆ ರೀಸನ್ ಕೊಟ್ಕೊಳ್ತಾನೆ ಇರಬೇಕು, ಸ್ಟ್ಯಾಂಡ್ ತಗೊಳ್ತಾನೆ ಇರಬೇಕು ಅಂತ ಅನ್ಕೊಳ್ಳೋದು ಆಗೋದಿಲ್ಲ. ಕಾವ್ಯ ಅವ್ರ ವಿಚಾರದಲ್ಲಿ ಅವ್ರು ಅದೇ ತರ ಯೋಚನೆ ಮಾಡಿರ್ಬೋದು. ಬಟ್ ಎಲ್ಲೋ ಒಂದ್ ಕಡೆ ಕಾವ್ಯಕ್ಕೆ ಬೇಜಾರಾದ್ರೂ ಸಹ ಅದನ್ನ ಗಿಲ್ಲಿ ಹತ್ರ ತಗೊಂಡೋಗಿ ನೀನ್ ಮಾತಾಡ್ಲೇಬೇಡ ಇನ್ ಮುಂದೆ ಆತರ ಅನ್ನೋದು, ಇವರಿಬ್ರು ಬಂದೆ ಅಷ್ಟೊಂದು ಬಾಂಡಿಂಗ್ ಇದರಿಂದ ಮಾತಾಡಬಾರ್ದಾಯ್ತೇನೋ. ಇನ್ ಕೇಸ್ ಏನಾದ್ರೂ ಅವ್ರು ನಿಜವಾಗ್ಲೂ ಹರ್ಟ್ ಆಗಿದ್ರೆ ಗಿಲ್ಲಿ ಸಹ ಅವ್ನು ಹೇಳ್ಬೇಕಾಯ್ತು ಆ ಒಂದು ವಿಚಾರನ. ಬಟ್ ಗಿಲ್ಲಿ ಅವ್ರ ಕಡೆಯಿಂದನೂ ಆ ಯತ್ನ ಆಗಿಲ್ಲ, ಆ ತರ ಇಲ್ಲ ಅನ್ನೋದು. ಸೊ ಈ ಒಂದು ಪ್ರೋಮೋದಲ್ಲಿ ಇರುವಂತ ಅಪ್ಡೇಟ್ಸ್ ಇವು. ಎಲ್ಲೋ ಒಂದ್ ಕಡೆ ರಿಷಾ ಅವರೇ ಮೇಲೆಗೆ ಸಾಧಿಸಿದ್ದಾರೆ ಇವ್ರಿಬ್ಬರನ್ನ ಬ್ರೇಕ್ ಮಾಡೋದಲ್ಲಿ ಅಂತ ಅನ್ಕೋಬಹುದು ನಾವು. ಸೊ ನನ್ನ ಒಂದು ಚಾನಲ್ಗೆ ನೀವು ಎಪಿಸೋಡ್ಸ್ ನ ರಿವ್ಯೂಗೋಸ್ಕರ, ಪ್ರೋಮೋ ಅಪ್ಡೇಟ್ಸ್ಗೋಸ್ಕರ ಅಂಡ್ ಲೈವ್ ಅಪ್ಡೇಟ್ಸ್ಗೋಸ್ಕರ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.